ಮಹಾರಾಷ್ಟ್ರದ ಬಾರಾಮತಿಯಲ್ಲಿ ಇಂದು ಯಾರೂ ಊಹಿಸದ ಘನಘೋರ ದುರಂತ ಸಂಭವಿಸಿದೆ. ವಿಮಾನ ದುರಂತದಲ್ಲಿ ಡಿಸಿಎಂ ಅಜಿತ್ ದುರ್ಮರಣಕ್ಕೀಡಾಗಿದ್ದಾರೆ. ಪತನಗೊಂಡ ಪ್ರೈವೇಟ್ ಜೆಟ್ನಲ್ಲಿ ನಲವತ್ತೈದು ವರ್ಷದ ಶಾಂಭವಿ ಪಾಠಕ್ ಮೊದಲ ಅಧಿಕಾರಿಯಾಗಿದ್ರು. ಕೊನೆ ಕ್ಷಣದಲ್ಲಿ ಮೇಡೆ ಅಲರ್ಟ್ ಎಂಬ ಸಂದೇಶ ರವಾನಿಸುತ್ತಾರೆ. ವಿಮಾನದಲ್ಲಿ ತಾಂತ್ರಿಕ ದೋಷದ ಬಗ್ಗೆ ಅರಿತ ಶಾಂಭವಿ ಪಾಠಕ್ ಎಟಿಎಸ್ಗೆ ಎಚ್ಚರಿಕೆ ಸಂದೇಶ ರವಾನಿಸಲಾಗಿತ್ತು. ಇದು ತಾಂತ್ರಿಕ ದೋಷದಿಂದಲೇ ವಿಮಾನ ಪತನವಾಗಿದೆ ಅನ್ನೋ ಬಗ್ಗೆ ಸ್ಪಷ್ಟನೆ ಸಿಕ್ಕಂತಾಗಿದೆ. ಆದರೂ ವಿಮಾನದ ಕಾಕ್ಪಿಟ್ ಧ್ವನಿ ಪರಿಶೀಲನೆಗೂ ಕೇಂದ್ರ ಸರ್ಕಾರ ಹಾಗೂ ಡಿಜಿಸಿಎ ಮುಂದಾಗಿದೆ. ಇನ್ನು ಬೆಳ್ಳಂಬೆಳಗ್ಗೆ ವಿಮಾನ ದುರಂತ ಸಂಭವಿಸಿದೆ. ಆ ವೇಳೆ ದಟ್ಟವಾದ ಮಂಜು ಆವರಿಸಿತ್ತು. ಹೀಗಾಗಿ ಹವಾಮಾನ ವೈಪರೀತ್ಯದಿಂದ ದುರಂತ ಸಂಭವಿಸಿದ್ಯಾ ಅನ್ನೋ ಬಗ್ಗೆಯೂ ತನಿಖೆ ಕೂಡ ನಡೆಯಲಿದೆ. ಇನ್ನು ಬೊಂಬಾರ್ಡಿಯರ್ ಲಿಯರ್ ನಲವತ್ತೈದು ಹೆಸರಿನ ಈ ಜೆಟ್ ಹದಿನಾರು ವರ್ಷಗಳ ಹಳೆಯ ವಿಮಾನ. ಈ ವಿಮಾನವು ಬೆಳಗ್ಗೆ ಎಂಟು ಮೂವತ್ತರ ಸುಮಾರಿಗೆ ಮೊದಲ ಬಾರಿಗೆ ಇಳಿಯಲು ಪ್ರಯತ್ನಿಸಿದೆ. ಮತ್ತೆ ಎಂಟು ನಲವತ್ತೆರಡರ ಸುಮಾರಿಗೆ ಎರಡನೇ ಬಾರಿಗೆ ಇಳಿಯಲು ಪ್ರಯತ್ನಿಸಿತು. ಆದ್ರೆ ಎರಡೂ ಬಾರಿಯೂ ಸಾಧ್ಯವಾಗಿಲ್ಲ. ಬಳಿಕ ಎರಡು ಮೂರು ನಿಮಿಷಗಳಲ್ಲಿ ಅಂದ್ರೆ ಸುಮಾರು ಎಂಟು ನಲವತ್ತೈದರ ಸುಮಾರಿಗೆ ರಾಡರ್ನಿಂದ ಕಣ್ಮರೆಯಾಯಿತು. ಕೆಲವೇ ಸೆಕೆಂಡ್ಗಳಲ್ಲಿ ಬಾರಾಮತಿ ವಿಮಾನ ನಿಲ್ದಾಣದ ರನ್ವೇ ಹನ್ನೊಂದರ ಬಳಿ ಕೆಳಕ್ಕಪ್ಪಳಿಸಿ ಬೆಂಕಿಗೆ ಆಹುತಿಯಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.